ನಮ್ಮ ಜಮೀನಿನಲ್ಲಿ ಇಪ್ಪತ್ತೈದು ಮನೆಗಳನ್ನು ನಿರ್ಮಿಸಿಕೊಂಡಿರುವಂತಹ ಬಡವರಿಗೆ ಮನೆಯ ಜಾಗ ಮಾಡಿಕೊಡುತ್ತೇವೆ. ಅವರು ನಮಗೆ ಹಣ ನೀಡುವುದು ಬೇಡ, ನ್ಯಾಯಾಲಯದಲ್ಲಿರುವ ಪ್ರಕರಣವನ್ನು ಸಹ ಹಿಂಪಡೆಯುತ್ತೇವೆ ಎಂದು ತಮಗೆ ಸೇರಿರುವಂತಹ ಜಮೀನಿನಲ್ಲಿ ಅಕ್ರಮವಾಗಿ ಬೇರೆಯವರು ಮನೆಗಳನ್ನು ನಿರ್ಮಿಸಿದ್ದಾರೆಂದು ನ್ಯಾಯಾಲಯದಲ್ಲಿ ದಾಖಲಿಸಿರುವ ಪ್ರಕರಣವನ್ನು ಸಹ ಹಿಂಪಡೆಯುತ್ತೇವೆ ಎಂದು ಗೌನಿಪಲ್ಲಿ ಗ್ರಾಮದ ಅಜ್ಮತ್ ಪಾಷಾ ಮಾಹಿತಿ ನೀಡಿದ್ದಾರೆ. ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ಪಟ್ಟಣದಲ್ಲಿ ಅಜ್ಮತ್ ಪಾಷಾ ಮಾಧ್ಯಮಗಳೊಂದಿಗೆ ಮಾತನಾಡಿ, ನಮ್ಮ ತಂದೆ ತಾಯಿ ನಮಗೆ ಒಳ್ಳೆಯ ಕೆಲಸವನ್ನ ಮಾಡಿಕೊಟ್ಟಿದ್ದಾರೆ. ನಮ್ಮ ದೊಡ್ಡಪ್ಪ ಸ್ವಲ್ಪ ಜಮೀನನ್ನ ಮಾರಾಟ ಮಾಡಿದ್ದು, ಆ ಜಮೀನು ನಮಗೂ ಸೇರಬೇಕು ಎಂದು ನಾವು ನ್ಯಾಯಾಲಯದಲ್ಲಿ ಪ್ರಕರಣ ದಾಖಲು ಮಾಡಿದ್ದೇವೆ. ಈಗಾಗಲೇ ಆ ಜಾಗದಲ್ಲಿ ಸುಮಾರು ಇಪ್ಪತ್ತೈದಕ್ಕೂ ಹೆಚ್ಚು ಮನೆಗಳು ನಿರ್ಮಾಣ ಮಾಡಿದ್ದು, ಕಳೆದ ಕೆಲವು ದಿನಗಳ ಹಿಂದೆ ನಮ್ಮ ಸಮುದಾಯದ ಹಿರಿಯರು ಮುಖಂಡರು ಮಾತುಕತೆ ನಡೆಸಿ ನಮಗೆ ಸುಮಾರು ಹದಿನೇಳು ಲಕ್ಷ ಹಣ ನೀಡುವುದಾಗಿ ತಿಳಿಸಿದರು. ಆದರೆ ನಾವು ಆ ಹಣವನ್ನ ಪಡೆಯಲು ಸಿದ್ಧರಿಲ್ಲ. ನಮ್ಮ ತಂದೆ ತಾಯಿಯ ಹೆಸರನ್ನ ಕೆಡಿಸಲು ನಮಗೆ ಇಷ್ಟವಿಲ್ಲ. ನಮಗೆ ಬೇಕಾದಷ್ಟು ಆಸ್ತಿಯನ್ನ ನಮ್ಮ ತಂದೆ ತಾಯಿ ಮಾಡಿಕೊಟ್ಟಿದ್ದಾರೆ. ಬಹಳಷ್ಟು ಬಡವರು ಇಪ್ಪತ್ತೈದು ಮನೆಗಳನ್ನ ನಿರ್ಮಾಣ ಮಾಡಿಕೊಂಡಿದ್ದಾರೆ. ಅವರ ಕಷ್ಟದ ದುಡ್ಡನ್ನ ನಾವು ಪಡೆದು ನಾವು ಉದ್ಧಾರ ಆಗಲು ಸಾಧ್ಯವಿಲ್ಲ. ಆ ಜಮೀನಿಗಾಗಿ ನಮ್ಮ ಅಕ್ಕ ತಂಗಿಯರು ಹಾಗೂ ನಮ್ಮ ಅಣ್ಣ ತಮ್ಮಂದಿರು ಸಹ ಇದೇ ನಿರ್ಧಾರವನ್ನ ತೆಗೆದುಕೊಳ್ಳಬೇಕು. ಬಡವರಿಗೆ ಸೇರಬೇಕಾದ ಆಸ್ತಿ ಅವರಿಗೆ ಸೇರಬೇಕು. ದೇವರು ನಮ್ಮ ಅಣ್ಣ ತಮ್ಮಂದಿರಿಗೆ, ಅಕ್ಕ ತಂಗಿಯರಿಗೆ ಆ ಜಮೀನಿನಲ್ಲಿ ಆಸ್ತಿ ಪಾಲು ನಮಗೆ ಬೇಡ ಎಂದು ರಿಟೇಕ್ ಆಸ್ತಿ ಪಾಲು ನಮಗೆ ಬೇಡ ಎಂಬ ರೀತಿಯಲ್ಲಿ ದೇವರು ಆಶೀರ್ವಾದ ಮಾಡಲಿ. ಎಲ್ಲ ಅಕ್ಕ ತಂಗಿಯರು ಅಣ್ಣ ತಮ್ಮಂದಿರಲ್ಲಿ ಮನವಿ ಮಾಡಿಕೊಳ್ಳುತ್ತೇನೆ. ತಂದೆ ತಾಯಿ ಹೆಸರು ಕೆಡಿಸುವುದು ಬೇಡ. ದೇವರು ನಮಗೆ ಚೆನ್ನಾಗಿಟ್ಟಿದ್ದಾನೆ. ಎಲ್ಲರೂ ನೆಮ್ಮದಿಯಾಗಿ ಜೀವನ ಮಾಡುತ್ತಿದ್ದೇವೆ. ಬಡವರು ಕಟ್ಟಿಕೊಂಡಿರುವಂತಹ ಮನೆಗಳ ಜಾಗವನ್ನ ಕಸಿದುಕೊಳ್ಳುವುದು ಬೇಡ ಎಂದು ಮನವಿ ಮಾಡಿದರು.
ಮಾಧ್ಯಮ ಮಿತ್ರರಿಗೆ ನಾನು ಈ ಸುದ್ದಿ ಇವತ್ತು ಮಾತಾಡಬೇಕಂದ್ರೆ, ನಮ್ಮದು ಬಂದುಬಿಟ್ಟು ಗೋನ್ಪಲ್ಲಿ ಅಂತ ಗ್ರಾಮ ನಮ್ಮದು. ನನ್ನ ಹೆಸರು ಜಿ ಪಿ ಅಮ್ಜದ್ ಪಾಷಾ ಅಂತ ಹೇಳ್ಬಿಟ್ಟು. ಆ, ನಾವು ಅಣ್ಣ ತಮ್ಮಂದ್ರು ನಾಲ್ಕು ಜನ, ಅಕ್ಕ ತಂಗಿರು ನಾಲ್ಕು ಜನ ಇದ್ದೀವಿ. ಒಂದು ಒಂದೇ ನಮ್ಮ ಅಣ್ಣ ಹೆಸರಲ್ಲಿ ಒಂದು ಎಕರೆ ಮೂವತ್ತೈದು ಕುಂಟೆ ನಾವು ಮಾಡಿದ್ವಿ. ಅದು ಅವನ ಮೇ ಅವನ ಹೆಸರಲ್ಲಿ ಆಗಿತ್ತು. ನಾವು ಸುಮಾರು ಹನ್ನೆರಡು ವರ್ಷದ ಹಿಂದೆ ನಮಗೆ ಏನು ಗೊತ್ತಿಲ್ದಿರ ಪಾಪ ಬಡವ್ರ ಮೇಲೆ ಎಲ್ಲ ಅವರು ಸುಮಾರು ಒಂದು ಇಪ್ಪತ್ತೈದು ಮನೆಗಳು ಕಟ್ಕೊಂಡಿದ್ರು. ಅದನ್ನು ನಾನು ವಿರೋಧವಾಗಿ ಕೋರ್ಟಲ್ಲಿ ಹೋಗಿದ್ದೆ, ನ್ಯಾಯಾಂಗ ಹೋಗಿದ್ವಿ. ಶ್ರೀನಿವಾಸಪುರಲ್ಲೂ ಆಯಿತು ಕೇಸು, ಕೋಲಾರಲ್ಲಿ ಆಯಿತು, ಇವಾಗ ಹೈಕೋರ್ಟಲ್ಲಿ ಐತೆ. ಇವಾಗ ನಮಗೆ ಅವರೆಲ್ಲ ಊರವರೆಲ್ಲ ತೀರ್ಮಾನ ಮಾಡಿದ್ರು. ನಮಗೂ ಸ್ವಲ್ಪ ಈಗ ಜ್ಞಾನೋದಯ ಆಗಿದೆ. ನಮ್ಗೆ ಈ ಬಡವ್ರದ್ದು ದುಡ್ಡು ಬೇಕಾಗಿಲ್ಲ, ಅವರು ಮನೆಗಳು ಅವರು ಅವ್ರು ಯಾರ್ಯಾರು ಇದ್ದಾರೋ ಅವ್ರ ಮನೆಗಳು ಅವ್ರು ಮಾಡಿಬಿಡೋಣ ಅಂತ ಗೌನ್ಪಲ್ಲಿಯಲ್ಲಿ ಜಮಾತ್ ಎಲ್ಲ ಸೇರ್ಕೊಂಡು, ಮುಸ್ಲಿಂ ಬಾಂಧವರೆಲ್ಲ ಸೇರ್ಕೊಂಡ್ಬಿಟ್ಟು, ಜಮಾತ್ ಅವರೆಲ್ಲ ಸೇರ್ಕೊಂಡು ಹನ್ನೆ ಹದಿನೇಳುವರೆ ಲಕ್ಷಕ್ಕಂತ ತೀರ್ಮಾನ ಮಾಡಿದರು. ಹದಿನೇಳುವರೆ ಲಕ್ಷಕ್ಕೆ ಸ ಎಲ್ಲರೂ ಇವಾಗ ಆ, ಅಕ್ಕ ತಂಗೀರು, ಅಣ್ತಮ್ಮಂದರು ಎಲ್ಲ ಇದರಲ್ಲಿ ಭಾಗ ಅಂತ ಹೇಳ್ಬಿಟ್ಟು ಬಂದಿದ್ದಾರೆ. ದಯವಿಟ್ಟು ಹೇಳ್ತಾ ಇದ್ದೀನಿ, ಇದು ನಮಗೆ ಮಾತ್ರ ಬೇಡ. ಯಾಕಂದರೆ ಬಡವ್ರ ದುಡ್ಡು ನಮ್ಗೆ ಬೇಕಾಗಿಲ್ಲ. ನಮ್ಮ ಅಪ್ಪ ತಂದೆ ತಾಯಿ ಸುಮಾರು ಒಂದು ಹತ್ತು ಕೋಟಿ ಆಸ್ತಿಯನ್ನು ಇಕ್ಕಿ.
ಹೋಗಿದ್ದಾರೆ. ನಿಮಗೆ ಸಮಸ್ಯೆಗಳಿದ್ರೆ, ಬಾಧೆಗಳಿದ್ರೆ ಹೆಣ್ಮಕ್ಳಿಗೂ ಎರಡು ಎರಡು ಸೈಡ್ ಕೊಡ್ತಾ ಇದ್ದೀವಿ. ಅದರಲ್ಲಿ ತಗೊಂಡ್ಬಿಟ್ಟು ನೀವು ಮಾರ್ಕೊಂಡು ನಿಮ್ಮ ಸಮಸ್ಯೆಗಳು ಏನು ಬಗೆಹರಿಸ್ಕೊಳ್ಳಿ. ಈಗ ನಮ್ಗೆ ಅಣ್ಣ ತಮ್ಮಂದ್ರಿಗೆ ಒಂದು ನಾಲ್ಕು ಎಕರೆ ಐದು ಎಕರೆ ಇದೆ ಜಮೀನು, ಅದರಲ್ಲಿ ಭಾಗಗಳಿದೆ. ನಾವು ನಮ್ಮದ್ರಲ್ಲಿ ಮಾಡ್ಕೊಳ್ಳೋಣ, ನಮ್ಮ ಸೈಡ್ಗಳಲ್ಲಿ ನಮ್ಮ ಭಾಗಗಳು ಏನು ಬರ್ತದೋ ಅದು ಮಾಡ್ಕೊಳ್ಳೋಣ. ದಯವಿಟ್ಟು ಹೇಳ್ತಾ ಇದ್ದೀನಿ, ಬಡವ್ರ ದುಡ್ಡು ನಮ್ಗೆ ಬೇಕಾಗಿಲ್ಲ. ನಾವು ಎಷ್ಟು ಪುಣ್ಯ ಕಟ್ಕೊಂಡು ಹೋಗಬೇಕು. ಇಂಥವ್ರ ತಂದೆ ತಾಯಿ ಅಂತ ಹುಟ್ಟಿದ ಮೇಲೆ ನಾವು ನಮ್ಮ ಅಪ್ಪ ಹೆಸರು ಹೇಳ್ಕೋಬೇಕು. ಎಲ್ಲ ಯಾಕೆ ಹೋದ ಊರಲ್ಲಿ ಹೋಗ್ತಾ ಇದ್ರೆ ನೋಡೋ ತಲೆ ಇಡ್ತು ನನ್ನ ಮಕ್ಕಳು ಹೋಗ್ತಾ ಇದ್ದಾರೆ ಅಂತ ಬಿಟ್ಟು ನಮ್ಗೆ ಆ ಸುದ್ದಿ ಬೇಕಾಗಿಲ್ಲ. ದುಡ್ಡು ಇವತ್ತು ಇರ್ತದೆ, ನಾಳೆ ಹೋಗ್ತದೆ. ಬಡವರು ಆಶೀರ್ವಾದ ಬೇಕು ನಮಗೆ. ಯಾಕಂದರೆ ಇಲ್ಲೇ ನಾವು ಏನಾದರೂ ಯಾರಿಗ ನಾವು ಒಬ್ರ ಹತ್ರ ಒಂದು ಲಕ್ಷ ಎತ್ಕೊಂಡಿದ್ವಿ, ಸಾಲ ತಗೊಂಡಿದ್ರೆ ಅವ್ನು ಮುಂದೆ ಹೋಗೋಕ್ಕೆ ನಮಗೆ ಭಯ ಆಗುತ್ತೆ. ಈಗ ಯಾಕಂದರೆ ನಾಳೆ ದಿವಸ ಸತ್ತದ ಮೇಲೆ ದೇವ್ರಿಗೆ ಲೆಕ್ಕ ಕೊಡ್ಬೇಕು ನಾವು. ಈ ಬಡವ್ರ ದುಡ್ಡು ಪಾಪ ಕಷ್ಟ ಜೀವಿಗಳು ಅವರೆಲ್ಲ ಬೆಳಗ್ಗೆ ಬೆಳಗ್ಗೆಯಿಂದ ಅವ್ರು ಟಮಾಟಕ್ಕೆ ಹೋಗಿ ಆಟೋಗಳು ಇಕ್ಕೊಂಡವರು ಇದ್ದಾರೆ, ಪಾಪ ಗಂಡ ಗಂಡಂದ್ರಿ ಇಲ್ದಿರೋರು ಇದ್ದಾರೆ. ಅವರೆಲ್ಲ ಶಾಪ ನಮ್ಗೆ ಬೇಕಾಗಿಲ್ಲ. ಅವ್ರು ನಮಗೆ ಯಾರು ಬೈದಿರ್ತಾರೋ ಅವರು ನಾವು ಎಲ್ಲ ಅವ್ರ ದುಡ್ಡು ಅವ್ರು ವಾಪಸ್ ಕೊಟ್ಬಿಟ್ಟು ಅವ್ರ ಮನೆಗಳು ಅವ್ರಿಗೆ ಮಾಡಿಕೊಟ್ಬಿಡೋಣ. ಅವರೆಲ್ಲ ನಮ್ಗೆ ಆಶೀರ್ವಾದ ಮಾಡ್ತಾರೆ, ಆಶೀರ್ವಾದನೇ ಸಾಕು ನಮಗೆ. ಅದು ಬಂದ್ಬಿಟ್ಟು ಇದ್ರ ವ್ಯಾಲ್ಯೂ ಬಂದ್ಬಿಟ್ಟು ಮೂರು ಕೋಟಿ ಇದೆ ಆ ಜಾಗ. ಅದು ಬೇಡ. ಅದು ಏನು ಹದಿನೇಳುವರೆ ಲಕ್ಷಕ್ಕೆ ನಾವು ಯಾಕೆ ಎಂಗಿಲ್ ಕಾಸ್ತೆ ಎಂಗಿಲ್ ತಿಂದರೆ ಎಂಗಿಲ್ ನಿಂಗಿದ್ರೆ ಹೊಟ್ಟೆ ತುಂಬೋದಿಲ್ಲ. ನೀರು ಕುಡಿಯೋಣ. ನಮಗೆ ನಮ್ಮ ಆಸ್ತಿ ಇದೆ, ನಮ್ಮ ಅಪ್ಪ ಅಪ್ಪ ಅಮ್ಮ ಇಕ್ಕಿರೋ ಆಸ್ತಿ ಇದೆ, ನಮ್ಮ ದೊಡ್ಡಪ್ಪನ ಪಾಲು ಅದು ಎಲ್ಲ ಮಾರಾಕ್ ಮಾರಾಕ್ಬಿಟ್ಟು ಹೋಗಿದ್ದಾರೆ. ನಾಳೆ ಅವರು ದೇವ್ರ ಹತ್ರ ಅವರು ಇದ್ದಾರೆ, ಅವ್ರಿಗೂ ನೆಮ್ಮದಿ ಇರಬೇಕು. ನಾವು ಅವ್ರು ಬಡವ್ರ ದುಡ್ಡು ತಗೊಂಡು ಅವ್ರ ನೆಮ್ಮದಿನ ಹಾಳು ಮಾಡ್ಕೊಳ್ಳೋದು ಬೇಡ, ನಮ್ಮ ನೆಮ್ಮದಿನ ಹಾಳು ಹಾಳು ಮಾಡ್ಕೊಳ್ಳೋದು ಬೇಡ. ಈ ಮಾಧ್ಯಮ ಮುಖಾಂತರ ಆ ನಮ್ಮ ಪಾಶ ನಮ್ಮ ಅಣ್ಣ ನೈಮ್ಗೆ, ಅವ್ರು ನಮ್ಮ ಅಣ್ಣ ನೂರ್ ಪಾಷಾಗೆ, ಸಾದಿಗ್ಗೆ, ಖಮರ್ ತಾಜ್, ಮೆಹರ್ ತಾಜ್, ಶಬೀನ್ ತಾಜ್, ಸಬಿಯಾ ಬಾನು, ದಯವಿಟ್ಟು ಹೇಳ್ತಾ ಇದ್ದೀನಿ ನೋಡಿ, ಬಡವ್ರ ದುಡ್ಡು ಬಡವ್ರು ಕೊಟ್ಬಿಡೋಣ. ಇದರಲ್ಲಿ ನಾವು ತಗೊಂಡು ಏನು ಮಾಡೋಕ್ಕಾಗಲ್ಲ. ಯಾಕಂದರೆ ದೇವರು ನಿಮಗೂ ಚೆನ್ನಾಗಿ ಇಕ್ಕಿದ್ದಾನೆ, ಒಳ್ಳೆ ಥರದಲ್ಲಿ ಇದ್ದೀರಾ ನೀವು ಎಲ್ಲರೂ. ಸುಮ್ಮನೆ ಯಾಕೆ ನಾಳೆ ದಿವಸ ಎಲ್ಲರೂ ನಾವು ಯಾಲ ಒಂಥರ ಇರೋಣ ಅಷ್ಟೇ. ಈ ದುಡ್ಡು ನಮ್ಗೆ ಬೇಕಾಗಿಲ್ಲ, ನಮ್ಮ ಆಸ್ತಿ ಪಾಲು ಆಸ್ತಿಯಲ್ಲಿ ತಗೊಳ್ಳೋಣ. ದಯವಿಟ್ಟು ಅವನಿಗೆ ಎಲ್ಲರೂ ಆಶೀರ್ವಾದ ಮಾಡಲಿ, ಒಳ್ಳೆ ಜ್ಞಾನೋದಯ ಕೊಡಲಿ ನಮ್ಮ ಅಣ್ಣಂದ್ರಿಗೆ, ನಮ್ಮ ಅಕ್ಕ ತಂಗಿರಿಗೆ ಅಂತ ಹೇಳ್ಬಿಟ್ಟು ನಾನು ಎರಡು ಮಾತನ್ನು ಹೇಳ್ತಾ ಇದ್ದೀನಿ, ಮುಗಿಸ್ತಾ ಇದ್ದೀನಿ.
ಸರ್, ಅದು ಸರ್ವೆ ನಂಬರ್ ಎಷ್ಟು ಸರ್?
ಒಂದು ಅದು ಹತ್ತೊಂಬತ್ತು ಸರ್ವೆ ನಂಬರು, ಒಂದು ಎಕರೆ ಮೂವತ್ತೈದು ಕುಂಟೆ.
ಯಾವ?
ಎಷ್ಟು ಮನೆ ಕಟ್ಕೊಂಡಿದ್ದಾರೆ ಅಲ್ಲಿ?
ಅವರು ಒಂದು ಇಪ್ಪತ್ತೈದು ಮನೆ ಕಟ್ಕೊಂಡಿದ್ದಾರೆ.
ಅಂದರೆ ಅವ್ರಿಗೆ ಜಮೀನು ಮಾರಿದ್ಯಾರು?
ನಮ್ಮ ದೊಡ್ಡಪ್ಪ ಅವ್ರು ಮಾಡಿದ್ದು. ಯಾಕಂದರೆ ಇದು ಒಂದು ಎಕರೆ ಮೂವತ್ತೈದು ಕುಂಟೆಯಲ್ಲಿ ಪ್ಯಾರು ಸಾಬ್ಗೂ ಇಬ್ರಾಹಿಂ ಸಾಬ್ಗೂ ಅಂತ ಹೇಳ್ಬಿಟ್ಟು ಕೊಟ್ಟಿದ್ರು. ಅವರು ಅಗ್ರಿಮೆಂಟ್ಗಳು ಮಾಡ್ಕೊಂಡಿದ್ರು ಯಾರತ್ರ ಬ್ರಾಹ್ಮಿಣ್ಸರ ಅಂತ. ಅದು ಏನು ಮಾಡಿಬಿಟ್ಟಿದ್ರೆ ಒಂದು ಎಕರೆ ಮೂವತ್ತೈದು ಕುಂಟೆಯಲ್ಲಿ ಒಂದೇ ಸಾರಿ ಅವ್ರು ಏನು ಹೇಳಿದ್ರಂತೆ, ನೀ ಯಾರನ್ನ ನೀವು ಒಬ್ಬರು ಮಾಡ್ಕೊಳ್ರಿ ಅಂತ ಹೇಳಿದ್ರು. ನಾವೆಲ್ಲ ತೀರ್ಮಾನ ಮಾಡಿಬಿಟ್ಟು ನಮ್ಮ ಅಣ್ಣನ ಹೆಸರಲ್ಲಿ ನೇಮ್ ಪಾಷ ಹೆಸರಿಗೆ ಮಾಡಿದ್ವಿ. ಅದಕ್ಕೆ ಅವನು ಇವಾಗ ಏನೋ ನಮಗೂ ಬುದ್ಧಿ ಇದ್ದೋ ಇಲ್ದಿರೋನೋ ಕೇಸ್ಗಳಿಗೆ ಹೋಗಿದ್ವಿ ನಾವು. ಇವಾಗ ನಮ್ಗೆ ಜ್ಞಾನೋದಯ ಆಗಿದೆ, ದೇವ್ರು ನಮ್ಗೆ ಚೆನ್ನಾಗಿದ್ದಾನೆ, ನಮಗೆ ಆರೋಗ್ಯ ಎಲ್ಲ ಚೆನ್ನಾಗಿದೆ, ನಮ್ಗೆ ಯಾಕೆ ಈ ದುಡ್ಡು ಬೇಕಾಗಿಲ್ಲ? ಆ ಸಣ್ಣ ದುಡ್ಡಲ್ಲಿ ನಮಗೆ ಆ ಬಡವರು ಬಂದು ನಮ್ಮ ಮನೆ ಹತ್ರ ಬಂದು ಅಳ್ತಾರೆ. ನಾನು ಇರೋದು ಅಲ್ಲೇ ಸ್ಥಳೀಯದಲ್ಲೇ, ಅಲ್ಲೇ ಪಕ್ಕದಲ್ಲೇ, ಅಲ್ಲೇ ನಮ್ಮ ನನ್ನ ಮನೇನೂ ಇರೋದು. ಎಲ್ಲರೂ ಬಂದು ಅಳ್ತಾರೆ, ಅಣ್ಣ ದುಡ್ಡು ಕೊಡೋಕ್ಕಾಗಿಲ್ಲ ಅಣ್ಣ, ಸಂಘದಲ್ಲಿ ಆಗಿಲ್ಲ ಅಣ್ಣ, ಇದು ಲಾಸ್ಟ್ ಡೇಟ್ ಅಂತಲ್ಲ ಅಣ್ಣ, ಲಾಸ್ಟ್ ಡೇಟ್ ಅಣ್ಣ ಅಂತ. ನಮ್ಗೆ ಆ ದುಡ್ಡು ಬೇಕಾಗಿಲ್ಲ. ದಯವಿಟ್ಟು ನಮ್ಮ ಅಕ್ಕ ತಂಗಿರಿಗೆ.
ಅಂದರೆ ನೀವು ಈಗ ಸ್ವಇಚ್ಛೆಯಿಂದ ನೀವು ನಿರ್ಧಾರ ಮಾಡಿರುವಂಥದ್ದು, ಇಲ್ಲ ಏನಾದರೂ ಬೆದರಿಕೆಗಳು ಈ ರೀತಿ ಏನಾದರೂ?
ನನಗೆ ಬೆದರಿಕೆಗಳು ಅಂಥವೇನೂ ಇಲ್ಲ. ಬೆದರಿಕೆಗಳು ಯಾರಿಗೂ ನಾವು ಹಾಕೋಂಗಿಲ್ಲ.
ನಾವು ಅಲ್ಲ, ನಾವು ಅಲ್ಲಾಗ ಭಯ ಬೀಳಬೇಕು. ಆ ಪೂಟ ಗೂಟ ಯಾರೋ ಬರ್ತಾರಂತ ಅವ್ರಿಗೆಲ್ಲ ನಾವು ಎದುರ್ಕೊಳ್ಳೋರಲ್ಲ. ಅಲ್ಲ ಅಲ್ಲಾಗ ಯಾಕಂದರೆ ನಾಳೆ ದಿವಸ ನಾವು ಸತ್ತ ಮೇಲೆ ದೇವ್ರ ಹತ್ರ ನಾವು ಮುಖ ತೋರಿಸ್ಬೇಕು. ಅದು ಯಾವ ದೇವ್ರನ ಆಗಲಿ, ನಾಳೆ ಸತ್ತಾಗ ನಮಗೂ ನಾಲ್ಕು ಜನ ಇವ್ನು ಸತ್ತಿದ್ದಾನಂದ್ರೆ ನಾಲ್ಕು ಜನ ಬಡವ್ರು ಬಂದು ಭುಜ ಕೊಡಬೇಕು. ಹೋದಲ್ಲ ಇವ್ನು ನಾಶನ ಆಗಿ ಅಂತ ಹೇಳ್ಬಿಟ್ಟು ಹೇಳ್ಬಾರ್ದು ಅಂತ ನಮ್ಗೆ ಆಶೀರ್ವಾದ ಬೇಕು. ದಯವಿಟ್ಟು ನನ್ನ ಮಾಧ್ಯಮ ಸ್ನೇಹಿತರಿಗೆ ಹೇಳ್ತಾ ಇದ್ದೀನಿ, ಅವ್ನಿಗೆಲ್ಲ ಗಮನಕ್ಕೆ ಬರಲಿ ದೇವರು, ಅವ್ನಿಗೆಲ್ಲ ಥರ ದೇವ್ರುಗಳು ಅವನಿಗೆ ಪ್ರಾರ್ಥನೆ ಇದು ಜ್ಞಾನೋದಯ ಕೊಡಲಿ. ನಂತರ ಕೊಡ್ದಂಗೆ ನಾನೇ ಕಾ ಈ ಕೇಸ್ ಹಾಕಿದ್ದಿದ್ದು, ಈಗ ನಾನೇ ಬೇಡ ಅಂತ ಇದ್ದೀನಿ ಆ ದುಡ್ಡನ್ನು. ದಯವಿಟ್ಟು ಎಲ್ಲರೂ ಹೇಳ್ತಾ ಇದ್ದೀನಿ, ನಮ್ಮ ಚಿಂತಾಮಣಿ ನಮ್ಮ ಭಾವ ಅಕ್ರಮ್ ಇದ್ದಾನೆ, ಅವ್ನಿಗೆ ಸ್ವಲ್ಪ ಜ್ಞಾನೋದಯ ಆಗಲಿ, ಅವನೇ ಎಲ್ಲ ಇದು ಈ ಕೇಸ್ ನಾವು ವಾಪಸ್ ತಗೊಳಕ್ಕೆ ಸಿದ್ಧವಾಗಿದ್ದೀವಿ.
ಕೇಸ್ ಈಗ ಕೇಸ್ ವಾಪಸ್ ತಗೊಂತೀರಾ ನೀವು?
ಪಾಪ ಆ ಬಡವರು ಕೂಡ ಹೇಳ್ತಾ ಇದ್ದಾರೆ, ಏನಾದರೂ ತೀರ್ಮಾನ ಮಾಡಿದವರು ಈ ನೀವು ಖರ್ಚು ಮಾಡಿದ್ರೆ ಲಾಯರ್ಗೆ ಕೊಟ್ಬಿಟ್ಟು ಫೀಸು ವಾಪಸ್ ತಗೊಂಡು ಬಂದ್ಬಿಡೋಣ ಅಂತ. ನಾನು ಬೇಡ ಅಂತ, ಆ ದುಡ್ಡು ಕೂಡ ಬೇಡ ಅಂತ ಹೇಳ್ತಾ ಇದ್ದೀನಿ. ನಮ್ಮ ದುಡ್ಡಲ್ಲೇ ಹೋಗ್ಬಿಟ್ಟು ನಾವು ಏನಾದರೂ ಮಾಡಿ ತೀರ್ಮಾನ ಮಾಡೋಣ ಅಂತ ಹೇಳ್ಬಿಟ್ಟು ಒಂದು ತೀರ್ಮಾನ ಮಾಡ್ತಾ ಇದ್ದೀನಿ. ಗೋನ್ಪಲ್ಲಿಯಲ್ಲಿ ಜಮಾತ್ಗೆ ಅವರು ಚಿಂತಾಮಣಿಯಲ್ಲಿ ಜಮಾತ್ ಅವರು ನ್ಯಾಯ ಮಾಡಿ ಕಳಿಸಿದ್ದಾರೆ. ಈಗ ನಮ್ಮೂರಲ್ಲಿ ಗೋನ್ಪಲ್ಲಿಯಲ್ಲಿ ನೀವು ನ್ಯಾಯ ಮಾಡಿಬಿಟ್ಟು ಬಡವ್ರ ದುಡ್ಡು ಬಡವ್ರು ಕೊಟ್ಬಿಡೋಣ, ಈ ನಮಗೆ ಈ ಎಂಗಿಲ್ ಕಾಸು ನಮ್ಗೆ ಬೇಕಾಗಿಲ್ಲ, ಪಾಪ ಬಡವ್ರ ದುಡ್ಡು ಬಡವ್ರಿಗೆ ಹೋಗಲಿ, ಪುಣ್ಯ ಸಂಪಾದಿಸ್ಕೊಳ್ಳೋಣ.
ನಿಮ್ಮನ್ನ ಒಪ್ಕೊಂಡಿದ್ದಾರಾ?
ಅವು ನಮ್ಮಣ್ಣ ಈ ನ್ಯಾಯಕ್ಕೆಲ್ಲ ಒಪ್ಕೊಂಡಿದ್ದಾನೆ. ಈ ದುಡ್ಡು ತಗೊಳಕ್ಕೂ ಅವನಿಗೂ ಬೇಸರವಾಗಿದೆ, ಅವನಿಗೆ ಬೇಸರವಾಗಿದೆ, ನನ್ಗೆ ಗೊತ್ತು ಅದು ಸುದ್ದಿ. ಅದಕ್ಕೆ ನಾನೇನು ಹೇಳ್ತಾ ಇದ್ದೀನಿ ಅಂದರೆ, ನಾನು ಇದು ತಗೊಂಡ್ರೆ ನೀವೆಲ್ಲ ಏನು ಮಾಡ್ತೀರ? ಯಾಕಂದರೆ ಇವಾಗ ಎಲ್ಲ ಬಂದಿರೋದು ಎಲ್ಲರಿಗೂ ಹಂಚ್ಕೊಳ್ಳೋದು, ಆ ಪಾಪ ಪುಣ್ಯ ಎಲ್ಲ ಯಾಕೆ, ನಾವು ಒಂದು ನಾಲ್ಕು ಜನಕ್ಕೆ ಒಳ್ಳೇದು ಮಾಡೋಣ ಅಂತ ನನ್ನ ನನ್ನ ಆಸೆ. ಇದರಲ್ಲಿ ಕಾಸು ಬೇಕಂತ ಹೇಳ್ಬಿಟ್ಟು ನಾವು ಅಕ್ಕ ತಂಗಿರು ಅಣ್ತಮ್ಮಂದರು ಎಲ್ಲರೂ ಇದು ಸೈನ್ಗಳು ಮಾಡಿದ್ದಾರೆ. ಇದರ ನಾಲ್ಕನೇ ಅವನು ನಾನು ನಾನು ಇದಕ್ಕೆ ನಿರಾಕರಿಸಿದ್ದೀನಿ, ಈ ಕಾಸು ಬೇಡ ಅಂತ ಹೇಳ್ಬಿಟ್ಟು ಬಡವ್ರ ಪರವಾಗಿರೋಣ, ಬಡವ್ರಿಗೆ ಏನಾದರೂ ಒಂದು ಒಳ್ಳೇದು ಮಾಡೋಣ ಅಂತ ಹೇಳ್ಬಿಟ್ಟು ನಂದಿದು. ಇದು ದಯವಿಟ್ಟು ಎಲ್ಲರೂ ಇದು ನೋಡಿ ಅವ್ನಿಗೆ ಸ್ವಲ್ಪ ಜ್ಞಾನೋದಯ ಆದಂಗೆ ಮಾಡಿ.